ಹುಬ್ಬಳ್ಳಿಯಲ್ಲಿ ರೋಟರಿ ಕ್ಲಬ್ ಆಫ್ ಹುಬ್ಬಳ್ಳಿ ಸೌತ್ ವತಿಯಿಂದ ದಸರಾ ಹಬ್ಬದ ಅಂಗವಾಗಿ "ಢೋಲಿಡಾ ಎರಡು ಪಾಯಿಂಟ್ ಶೂನ್ಯ ಎಂಬ ಅದ್ದೂರಿಯಾದ ಸಾಂಸ್ಕೃತಿಕ ಉತ್ಸವವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವು ಕೇಶವಪುರದ ಗ್ರ್ಯಾಂಡ್ ಲಾನ್ಸ್ನಲ್ಲಿ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಸರ್ವಧರ್ಮ ಸಮಾಜ ಸೇವಕ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರ್ ಭಾಗವಹಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ದಸರಾ ಹಬ್ಬದ ಬಗ್ಗೆ ಹಾಗೂ ದಸರಾ ನವರಾತ್ರಿ ಆಚರಣೆಯ ಬಗ್ಗೆ ಹಿತ ನುಡಿಗಳು ನುಡಿದರು. ನಂತರ ಆತ್ಮೀಯವಾಗಿ ಸನ್ಮಾನ ಸ್ವೀಕರಿಸಿ ಉತ್ಸವಕ್ಕೆ ಗೌರವದ ಶೋಭೆ ನೀಡಿದರು.
Doctor Mahadevapanavar has widely been recognized for his remarkable dedi- dedication to social welfare and community development. His numerous honors
ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ವಿಶೇಷವಾಗಿ ನಮ್ಮ ಈ ಒಂದು ರೋಟರಿ ಕ್ಲಬ್ ಆಫ್ ಹುಬ್ಬಳ್ಳಿ ಸೌತ್ನವರು ಅತಿ ಒಂದು ಉತ್ಸುಕತೆಯಿಂದ, ಯಾಕಂದ್ರೆ ನಾನು ದಸರಾದಲ್ಲಿ ಹನ್ನೊಂದು ಇವೆಂಟ್ ನಲ್ಲಿ ಹೋಗಿದ್ದೆ, ಆದ್ರೆ ಫಸ್ಟ್ ಟೈಮ್ ನಂಗೆ ಅನಿಸ್ತದೆ ಇಷ್ಟೊಂದು ಕ್ರೌಡ್ ಆಗಿದೆ. ಒಮ್ಮೆ ರೋಟರಿ ಕ್ಲಬ್ನವ್ರಿಗೂ ಮತ್ತೆ ಅದು ಸ್ಪಾನ್ಸರ್ ಮಾಡಿದ್ರು ಒಮ್ಮೆ ಜೋರಾಗಿ ಚ- ತಾವು ಚಪ್ಪಾಳೆ ತಟ್ಬೇಕಂತ ಕೇಳ್ತಾ ಇದ್ದೇವೆ. ಯಾಕಂದ್ರೆ ಇದೊಂದು.
ಈ ವರ್ಷ ಸಂಭ್ರಮ, ಸಂಗೀತ ಮತ್ತು ಸಂಸ್ಕೃತಿಯ ವೈಭವದೊಂದಿಗೆ ಜೊತೆಗೆ ಸಮಾಜ ಸೇವೆಯ ಮಹತ್ತರ ಧ್ಯೇಯವನ್ನು ಸಾಗಿಸಿಕೊಂಡಿತು. ಅಂದರೆ ರೋಟರಿ ಕ್ಲಬ್ ಆಫ್ ಹುಬ್ಬಳ್ಳಿ ಸೌತ್ನ ಡಯಾಲಿಸಿಸ್ ಕೇಂದ್ರಕ್ಕೆ ಬೆಂಬಲ. ಈ ಕೇಂದ್ರವು ಈಗಾಗಲೇ ಹತ್ತು ಸಾವಿರಕ್ಕೂ ಹೆಚ್ಚು ಡಯಾಲಿಸಿಸ್ ಚಿಕಿತ್ಸೆಗಳನ್ನು ಅಗತ್ಯವಿರುವ ರೋಗಿಗಳಿಗೆ ಒದಗಿಸಿದ್ದು, ಸಮುದಾಯದಲ್ಲಿ ಹಿರಿತನ ಮೆರೆದಿದೆ. ಈ ಕಾರ್ಯದೊಂದಿಗೆ ಉತ್ಸವವು ಸೇವಾಭಾವನೆಗೂ ಸ್ಪಷ್ಟ ಪ್ರತ್ಯಯ ನೀಡಿತು. ಈ ವೇದಿಕೆಯಲ್ಲೇ ವಿಶೇಷ ಆಕರ್ಷಣೆಯಾಗಿ ಮಹಿಳೆಯರು ಉಡುಪುಗಳಿಂದ ಕಂಗೊಳಿಸುತ್ತಾ ಸಾಂಪ್ರದಾಯಿಕ ವೇಷಭೂಷಣದಲ್ಲಿ ಅದ್ದೂರಿಯಾಗಿ ದಾಂಡಿಯಾ ನೃತ್ಯದಲ್ಲಿ ಭಾಗವಹಿಸಿದರು. ಕೇಶವಪುರದ ಸಾವಿರಾರು ನಾಗರಿಕರು, ಮಹಿಳೆಯರು ಹಾಗೂ ಮಕ್ಕಳ ಉತ್ಸಾಹಭರಿತ ಹಾಜರಾತಿ ಕಾರ್ಯಕ್ರಮಕ್ಕೆ ಜೀವ ತುಂಬಿತು. ಕಾರ್ಯಕ್ರಮದ ಯಶಸ್ಸಿಗೆ ರೋಟರಿ ಕ್ಲಬ್ ಆಫ್ ಹುಬ್ಬಳ್ಳಿ ಸೌತ್ ಅಧ್ಯಕ್ಷ ರೋಟೇರಿಯನ್ ಹಿರೇನ್ ಚೇಡ ಮತ್ತು ಮಾನ್ಯ ಕಾರ್ಯದರ್ಶಿ ರೋಟೇರಿಯನ್ ವಾಣಿ ಸಿ ಕನಕೇರಿ ಅವರು ಪ್ರಮುಖ ಪಾತ್ರ ವಹಿಸಿದ್ದರು.